Hello guys, welcome back to my YouTube channel. So ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ನೋಡ್ತಾ ಇದ್ದರೆ ಈ ಇಂಟ್ರೊಡಕ್ಷನ್ ಅವ್ರಿಗೋಸ್ಕರ. ಸೊ ನನ್ನ ಹೆಸರು Laxmi Majjigi. I'm a makeup artist. ನಾನು ನನ್ನ ಪ್ಯಾಷನ್ನ ಪ್ರೊಫೆಷನ್ ಆಗಿ ಚೂಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಸೊ ನೀವೇನಾದರೂ ಮದ್ ಫಂಕ್ಷನ್ಗೆ ಮೇಕಪ್ ಆರ್ಟಿಸ್ಟ್ನ ನೋಡ್ತಾ ಇದ್ದರೆ ಇಲ್ಲಿ ನನ್ನ ಅಕೌಂಟ್ನ ಮೆನ್ಷನ್ ಮಾಡಿರ್ತೀನಿ. So you can go and check my account. ನಿಮಗೆ ನನ್ನ ವರ್ಕ್ ಇಷ್ಟ ಆದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ನೀವೇನು ನೋಡ್ಬೋದು ಅಂದರೆ what I cook at night, ನಾನು ಅಡುಗೆ ಏನು ಮಾಡಿದ್ದೀನಿ ಅಂತ. ನಮ್ಮ ಮನೇಲಿ ಗೆಣಸಿತ್ತು, ಸೊ ಗೆಣಸು ಯೂಸ್ ಮಾಡಿ ನಾನು ಹೋಳಿಗೆ ಮಾಡಿದ್ದೀನಿ. ಆ್ಯಂಡ್ ಹೆಸರುಕಾಳು ಪಲ್ಯ, ಚಪಾತಿ, ಸಂಗಟಿ ಮಾಡಿದ್ದೀನಿ. ಸಂಗಟಿ ಅಂದರೆ ಜೋಳದ ನುಚ್ಚಿಂದ ಮಾಡ್ತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈ ವಿಡಿಯೋದಲ್ಲಿ ಏನೇನು ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಎಂಡ್ವರೆಗೂ ನೋಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. So let's continue the vlog. Hello, welcome back to my channel guys. So ನಾನು ಕೂಡ ಈ ಗೆಣಸಿನ ಹೋಳಿಗೆನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಸೊ ಒಂದು ದೊಡ್ಡ ಗೆಣಸನ್ನ ಚೆನ್ನಾಗಿ ನೀರಲ್ಲಿ ತೊಳೆದು ಅದನ್ನು ಎತ್ತಿಟ್ಟಿದ್ದೀನಿ ಕುದ್ಸೋಕ್ಕೆ. ಸೊ ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟಿಗೆ ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೈದಾ ಹಿಟ್ಟಿಗಿಂತ ಗೋಧಿಲಿ ಮಾಡಿದ ಬೆಟರು ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೀನಿ ಹೋಳಿಗೆನ. ಸೊ ನೀರು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊತಾ ಇದ್ದೀನಿ ಹೋಳಿಗೆ ಮಾಡೋಕ್ಕೆ. ಇದನ್ನು ಚೆನ್ನಾಗಿ ನಾದಿ ಒಂದು ಸ್ವಲ್ಪ ಸೈಡಿಗೆ ಎತ್ತಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಗೆಣಸನ್ನ ಬಾಯ್ಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಕಡೆ ಸಂಗಟಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಇದು ಜೋಳದ ನುಚ್ಚು ಅಂತಾರೆ, ನಮ್ಮ ಕಡೆ ಇದನ್ನು ಸಂಗಟಿ ಅಂತ ಕರೀತಾರೆ. ನನಗೊಬ್ಳಿಗೆ ಮಾಡ್ಕೊತಾ ಇದ್ದೀನಿ, ನನ್ನ ಗಂಡ ಇದನ್ನು ತಿನ್ನಲ್ಲ. ಸೊ ಒಂದು ಸ್ವಲ್ಪ ನೀರನ್ನ ಕುದಿಯೋಕ್ಕಿಟ್ಟು ಅದು ನೀರು ಬಾಯ್ಲ್ ಆದಮೇಲೆ ಸಂಗಟಿ ನುಚ್ಚನ್ನ ಹಾಕಿ ಒಂದು ಸ್ವಲ್ಪ ತಿರುಗಿಸ್ಬೇಕು ಅದನ್ನು. ಬೇಕಾದರೆ ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಕೂಡ ಹಾಕೋಬೋದು ಈ ರೆಸಿಪಿಗೆ, ಬಟ್ ನಾನು ಹಾಕೊಳ್ಳೋದು ಮರ್ತಿದ್ದೀನಿ. ಚೆನ್ನಾಗಿ ಕುದ್ದ ಮೇಲೆ ಇದ್ರ ಕನ್ಸಿಸ್ಟೆನ್ಸಿ ಈ ಥರ ಆಗುತ್ತೆ. ಉಪ್ಪು ಕೂಡ ಹಾಕೋಬೇಕು ಇದಕ್ಕೆ, ನಾನು ಹೇಳೋದನ್ನು ಮರ್ತಿದ್ದೀನಿ. ಆ್ಯಂಡ್ ಲಾಸ್ಟಿಗೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಕೂಡ ಹಾಕೋಬೋದು ನಾವಿಲ್ಲಿ. ಇದು ನಾನ್ ವೆಜ್ಜಿಗೆ ತುಂಬ ಚೆನ್ನಾಗಿರುತ್ತೆ, ಎಕ್ಸ್ಪೆಷಲಿ ಮಟನ್ ಸಾರು ಬಿಟ್ಟರೆ ರೆಗ್ಯುಲರಾಗಿ ಸಾಂಬಾರು, ಮಜ್ಜಿಗೆ, ಹಾಲು, ಮೊಸರು ಎಲ್ಲದರಲ್ಲೂ ತಿನ್ಬೋದು ಇದನ್ನು. ಸಂಗಟಿ ರೆಡಿ ಆದಮೇಲೆ ಈ ಕಡೆ ನಾನು ನನ್ನ ಹಸ್ಬೆಂಡಿಗಂತ ಟೀ ಮಾಡ್ತಾಯಿದ್ದೀನಿ. ಅವ್ರಿಗೆ ಟೀ ಯಾವಾಗಲೂ ಬೇಕೇ ಬೇಕು. ಡೇ ಸ್ಟಾರ್ಟು ಆಗೋದಿಲ್ಲ ಮತ್ತು ಡೇ ಎಂಡ್ ಕೂಡ ಆಗೋದಿಲ್ಲ ಮಾರ್ನಿಂಗ್ ಮತ್ತು ಈವ್ನಿಂಗ್ ಟೀ ಇಲ್ಲ ಅಂದರೆ. ಇವತ್ತು ಲೇಟಾಗಿ ಬಂದಿದ್ದರಿಂದ ಇಷ್ಟೊತ್ತಿಗೆ ಟೀ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವರೊಬ್ಬರೇ ಕುಡಿಯೋದು, ಅದಕ್ಕೆ ಚಿಕ್ಕ ಪಾತ್ರೆಯಲ್ಲಿ ನಾನು ಟೀ ಮಾಡೋದು ನಮ್ಮ ಮನೇಲಿ.
ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಖಾರ ಬನ್ ಮತ್ತು ವೆಜ್ ಪಫ್ ತಂದಿದ್ದರು. ಸೊ ಅದನ್ನು ತಿಂದು ಅವ್ರಿಗೆ ಟೀ ಮಾಡಿಕೊಟ್ಟೆ ನಾನು. ಟೀ ಮಾಡಿದ್ಮೇಲೆ ಅಗೇನ್ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದೆ. ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿ, ಹಾಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡಿ, ಅದಾದಮೇಲೆ ಹೆಸರು ಕಾಳು ಹಾಕಿ, ಒಂಚೂರು ಗುರಾಳ್ ಪುಡಿ ಹಾಕಿ, ನೀರು ಹಾಕಿ ಕುದಿಸಿ ಪಲ್ಯನ ರೆಡಿ ಮಾಡಿದೆ.
ಹೆಸರು ಕಾಳು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಏನಂತ ನೋಡೋದಾದರೆ, ಇದು ವೇಟ್ ಮ್ಯಾನೇಜ್ಮೆಂಟ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಹಾರ್ಟ್ ಹೆಲ್ತ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಇದು ಬ್ಲಡ್ ಶುಗರ್ ರೆಗ್ಯುಲೇಷನ್, ಅಂದರೆ ನಮ್ಮ ಬಾಡಿಲಿರೋ ಬ್ಲಡ್ಡಲ್ಲಿ ಶುಗರ್ ಕಂಟೆಂಟ್ನ ಮೇಂಟೈನ್ಡ್ ಆಗಿರುತ್ತೆ. ಆ್ಯಂಡ್ ಇದು good source of protein, iron, calcium ಮತ್ತು ವೇರಿಯಸ್ ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್. ಮತ್ತು ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಡೈಜೆಷನ್ಗೆ ಇದು ತುಂಬ ಒಳ್ಳೆಯದು. ಮತ್ತು ಮೊಳಕೆ ಒಡೆದ ಮೇಲೆ ಇದು ತಿನ್ನೋದ್ರಿಂದ ಇನ್ನೂ ಬೆನಿಫಿಟ್ಸ್ ಜಾಸ್ತಿ. ಆ್ಯಂಡ್ ಇದು ಸ್ಕಿನ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. So weekly once or twice ಈ ಥರ ಹೆಸರು ಕಾಳಿನ ಸಲಾಡ್, ಸೂಪ್ ಆರ್ ಸಾಂಬಾರು ಈ ಥರ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಸೊ ಇಲ್ಲಿ ನಾನು ಆಲ್ರೆಡಿ ಕುದಿಸಿಟ್ಟಿದ್ದ ಗೆಣಸನ್ನ ತೊಗೊಂಡು ಇಲ್ಲಿ ಹೆರ್ಚ್ಕೊತಾ ಇದ್ದೀನಿ. ಮತ್ತು ಇದಕ್ಕೊಂದು ಸ್ವಲ್ಪ ಬೆಲ್ಲ ಕೂಡ ಹೆರ್ಚ್ಕೊತಾ ಇದ್ದೀನಿ. ಸ್ವೀಟ್ ಪೊಟ್ಯಾಟೊ ತಿನ್ನೋದ್ರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನೋಡೋದಾದರೆ, ಸ್ವೀಟ್ ಪೊಟ್ಯಾಟೊನಲ್ಲಿ vitamin A, vitamin C, vitamin B six ಮತ್ತು ಮ್ಯಾಂಗನೀಸ್, ಪೊಟ್ಯಾಷಿಯಮ್ ಮತ್ತು ಇನ್ನೂ ಸುಮಾರು ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಇರುತ್ತೆ. ಮತ್ತು ಪ್ರೋಟೀನ್, ಫೈಬರ್ ಇರುತ್ತೆ ಇದರಲ್ಲಿ. ಇದು ವೇಟ್ ಲಾಸ್ ಮ್ಯಾನೇಜ್ಮೆಂಟ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಜನರಲ್ ಆಗಿ ಸ್ವೀಟ್ ಪೊಟ್ಯಾಟೊನ ನಾವು ಒಂದು ಕಂಪ್ಲೀಟ್ ತಿನ್ಬೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ. ನಾರಿನಂಶ ಜಾಸ್ತಿ ಇರೋದ್ರಿಂದ ಇದರಲ್ಲಿರೋ ಫೈಬರ್ ಕಂಟೆಂಟ್ ನಮ್ಮ ಬಾಡಿಲಿರೋ ಫ್ಯಾಟ್ನ ರೆಡ್ಯೂಸ್ ಮಾಡುತ್ತೆ. ಸೊ ಹಾಗಾಗಿ ಇದು ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ಗೆ ಒಳ್ಳೆಯದು. ಆ್ಯಂಡ್ ಇದು ಡೈಜೆಸ್ಟಿವ್ ಸಿಸ್ಟಮಿಗೆ ಕೂಡ ತುಂಬ ಒಳ್ಳೆಯದು. ಸೊ ನಾನಿವಾಗ ಕಣಕ ತಗೊಂಡು ಇದರಲ್ಲಿ ಹೂರಣ ತುಂಬಿ ಹೋಳಿಗೆನ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನಾನಿಲ್ಲಿ ಕಟ್ಟೆನ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಹೋಳಿಗೆನ ಇದ್ರ ಮೇಲೇ ಮಾಡಬೇಕು ಅಂತ ನಾನು ಆಲ್ರೆಡಿ ಒರೆಸಿದ್ದೆ, ಬಟ್ ಸ್ಟಿಲ್ ಇನ್ನೊಂದು ಸರಿ ಒರೆಸ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ನೀವು ಮನೇಲಿ ಅಡುಗೆ ಮಾಡ್ತಿದ್ದೀರಾ ಅಂದರೆ, ಈ ಗ್ಯಾಸಿನ ಕಟ್ಟೆನ ಬಳಸ್ತಿದ್ದೀರಾ ಅಂದರೆ ವೆಜಿಟೇಬಲ್ ಕಟ್ಟಿಂಗಿಗೆ ಅಥವಾ ಚಪಾತಿ, ರೋಟಿ ಈ ಥರದ್ದೆಲ್ಲ ಮಾಡೋಕ್ಕೆ ದಯವಿಟ್ಟು ಒಂದಲ್ಲ ಎರಡು ಸರಿ ತೊಳೆದು ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಕೆಲವೊಬ್ರನ್ನ ನೋಡಿದ್ದೀನಿ, ಲೈಕ್ ಅವ್ರ ಮನೆಗೆ ಊಟಕ್ಕೆ ಹೋದಾಗ ಅವ್ರು ಮಾಡಿರೋ ಅಡುಗೆ ಸೂಪರಾಗಿರುತ್ತೆ, ವಾವ್ ಅನ್ನೋ ಥರ. ಬಟ್ ನಾವು ಬೈ ಮಿಸ್ಸಾಗಿ ಅವ್ರು ಮಾಡೋ ಪ್ರೊಸೀಜರ್ನ ಒಂದ್ಸರಿ ನೋಡಿದ್ದೀವಿ ಅಂದರೆ, ಅವು ಊಟ ಮಾಡ್ಬೇಕಾದ್ರೆ ನಮಗದು ಅನ್ನಿಸ್ತಾ ಇರುತ್ತೆ, ಅಯ್ಯೋ ಊಟ ಮಾಡಬೇಕಾ ಅಂತಂದು. ಸೊ ತಿನ್ನೋದಲ್ವಾ, ಸೊ ನೀಟಾಗಿರಬೇಕು. ನಮ್ಮ ಮನೇಲಿ ನನ್ನ ಗಂಡ ನಾನು ಪ್ಲೇಟ್ ಮುಚ್ಚಿಲ್ಲ ಅಂದ್ರೇ ಫುಲ್ ಬೈತಾ ಇರ್ತಾರೆ. ಸೊ ನೀವೆಲ್ಲ ಹೆಂಗೆ ತೊಳಿಲಾರ್ದ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಪ್ಲೀಸ್ ಇದು ಒಂದು ರಿಕ್ವೆಸ್ಟ್, ನೀವು ತಿಂತೀರಾ, ಬೇರೆಯವ್ರಿಗೂ ತಿನ್ನಿಸ್ತೀರಾ ಮನೆಗೆ ಬಂದವರಿಗೆ. ಸೊ ಚೆನ್ನಾಗಿ ಕೈ ಬಾಯಿ ತೊಳ್ಕೊಂಡು ಅಡುಗೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ನಾನಿಲ್ಲಿ ಹೋಳಿಗೆ ಎರಡು ಹೋಳಿಗೆ ಮಾಡೋಣ ಅಂತ ಇದ್ದೀನಿ. ಸೊ ನಮ್ಮ ಮನೇಲಿ ಸಿಲಿಕಾನ್ ಪೇಪರ್ ಇದ್ದಿಲ್ಲ, ಹೋಳಿಗೆ ಮಾಡೋ ಶೀಟ್ ಇದ್ದಿಲ್ಲ. ಸೊ ಅದಕ್ಕೆ ಮನೇಲಿರೋದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲ್ ಅಪ್ಲೈ ಮಾಡಿದರೆ ಫುಲ್ ಈಸಿಯಾಗಿ ಬಂದ್ಬಿಡುತ್ತೆ ಹೋಳಿಗೆ ಕೈಯಲ್ಲೇ. ಹೋಳಿಗೆಗೆ ಹೋಳಿಗೆ ಬೆನ್ಸ್ಬೇಕಾದ್ರೆ ಹಂಚಿಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕು. ನಾನು ಒಂದು ಸ್ವಲ್ಪ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಹಂಚಿಗೆ ಹತ್ಕೊಂಡ್ಬಿಟ್ಟಿತ್ತದು. ಸೊ ನೀಟಾಗಿ ಎರಡೂ ಸೈಡ್ ಬೆನ್ಸ್ಕೊಂಡೆ. ಬೆನ್ಸ್ಕೊಂಡ್ರೆ ಮುಗೀತು, ಹೋಳಿಗೆ ರೆಡಿ. ಗಾಯ್ಸ್, ನಾನು ಮಾಡಿದ್ದೆ ಎರಡು ಹೋಳಿಗೆ ಆಯಿತಾ, ಒಂದು ನನಗೆ, ಇನ್ನೊಂದು ನಂದೀಶಂಗೆ. ಬಟ್ ನಂದೀಶ್ ಹೇಳಿದರು ನಾನು ತಿನ್ನಲ್ಲ ಅಂತ. ಸೊ ಅವರಿಗೆ ಚಪಾತಿ ಮಾಡಬೇಕು. ಆ್ಯಂಡ್ ನಾನಿಲ್ಲಿ ಚಪಾತಿ ಬೆನ್ಸ್ಕೊತಾ ಇದ್ದೀನಿ ಅವ್ರಿಗೋಸ್ಕರ. ನಾನು ಕೂಡ ಸ್ವೀಟ್ ತಿನ್ನಲ್ಲ ಜಾಸ್ತಿ, ಬಟ್ ಹೆಲ್ದಿ ಸ್ವೀಟ್ಸ್ ತಿನ್ನೋದು ಸಮ್ಟೈಮ್ಸ್ it's good ಅಂತ ಅನಿಸಿ ಇದನ್ನು ಟ್ರೈ ಮಾಡಿದ್ದು. ಆ್ಯಂಡ್ ಚೆನ್ನಾಗಿತ್ತು, ಬಟ್ ಒಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕಷ್ಟೇ. ಚಪಾತಿ ಕೂಡ ರೆಡಿ ಆಯಿತು. ಆ್ಯಂಡ್ ಇನ್ನೇನು ನಾವು ಊಟ ಮಾಡೋದು ಅಷ್ಟೇ ಬಾಕಿ. ಸೊ ನಿಮ್ಗೆ ಇಲ್ಲಿ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಇದು ಸಂಗಟಿ ಒಂದು ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಗಟ್ಟಿ ಆಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಬೇಕು, ಸ್ವಲ್ಪ ಮೆತ್ತಗಿರಬೇಕು ಅಂದರೆ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಮೊಸರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಾಡಿಲ್ಲ ಇವತ್ತು, ನಾಳೆ ಊರಿಗೆ ಹೋಗೋದಿತ್ತು. ಸೊ ಹಾಗಾಗಿ ಸಾಂಬಾರು ವೇಸ್ಟ್ ಆಗುತ್ತೆ ಅಂತ ಸೊ ಮೊಸರು, ಉಪ್ಪು, ಸಂಗಟಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಹಿಟ್ಟು ಕಲ್ಸಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿದ್ನಲ್ಲ, ಅದನ್ನೇ ಚಪಾತಿ ಮಾಡೋದು ಅಷ್ಟೇ. ಫಾಸ್ಟ್ ಫಾಸ್ಟ್ ತಿಂದು ಹೇಳು, ಅರಿಶಿನ ಹಾಕಿದ ಚಪಾತಿ ಹೆಂಗೈತೆ?
ಹ್ಮ್ ಚೆನ್ನಾಗಿದೆ.
ಚೆನ್ನಾಯ್ತಾ?